ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಆನೆಗಳ ಬಗ್ಗೆ ನಿಮಗೆ ತಿಳಿಯದ ಕೆಲವು ರಹಸ್ಯಗಳನ್ನು ತಿಳಿಯೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆನೆಗಳು ಭೂಮಿಯ ಮೇಲೆ ವಾಸಿಸುವ ಅತಿ ದೊಡ್ಡ ಪ್ರಾಣಿಗಳು. ಇವುಗಳನ್ನು ಕಾಡಿನ ಅತ್ಯಂತ ಬುದ್ಧಿವಂತ ಜೀವಿಗಳೆಂದು ಪರಿಗಣಿಸಲಾಗುತ್ತದೆ. ಪ್ರಪಂಚದಲ್ಲಿ ಮುಖ್ಯವಾಗಿ ಎರಡು ವಿಧದ ಆನೆಗಳಿವೆ, ಏಷ್ಯನ್ ಮತ್ತು ಆಫ್ರಿಕನ್ ಆನೆಗಳು. ಆಫ್ರಿಕನ್ ಆನೆಗಳು ಏಷ್ಯನ್ ಆನೆಗಳಿಗಿಂತ ಗಾತ್ರದಲ್ಲಿ ದೊಡ್ಡದಾಗಿರುತ್ತವೆ. ಭಾರತೀಯ ಸಂಸ್ಕೃತಿಯಲ್ಲಿ ಆನೆಗೆ ದೈವಿಕ ಸ್ಥಾನ ನೀಡಲಾಗುತ್ತದೆ. ಆನೆಯನ್ನು ನಾವು ಗಣೇಶನ ರೂಪದಲ್ಲಿ ಆರಾಧಿಸುತ್ತೇವೆ. ಇವುಗಳು ಅತ್ಯಂತ ಶಾಂತ ಸ್ವಭಾವದ ಜೀವಿಗಳಾಗಿವೆ. ಆದರೆ ಅಪಾಯ ಎದುರಾದಾಗ ಇವು ಅಷ್ಟೇ ಭೀಕರವಾಗಿ ವರ್ತಿಸಬಲ್ಲವು. ಆನೆಗಳ ಸರಾಸರಿ ಜೀವಿತಾವಧಿ ಅರವತ್ತರಿಂದ ಎಪ್ಪತ್ತು ವರ್ಷಗಳು. ಕೆಲವು ಆನೆಗಳು ಎಂಬತ್ತು ವರ್ಷಗಳವರೆಗೂ ಬದುಕುತ್ತವೆ. ಆನೆಯನ್ನು ಗಜ ಎಂದು ಕೂಡ ಕರೆಯುತ್ತಾರೆ. ಕಾಡಿನ ಪರಿಸರ ವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಆನೆಗಳ ಪಾತ್ರ ದೊಡ್ಡದು. ಆನೆಗಳು ಗುಂಪಿನಲ್ಲಿ ವಾಸಿಸಲು ಇಷ್ಟಪಡುತ್ತವೆ. ಇವುಗಳ ದೇಹದ ಬಣ್ಣ ಸಾಮಾನ್ಯವಾಗಿ ಬೂದು ಬಣ್ಣದಲ್ಲಿ ಇರುತ್ತದೆ. ಅಪರೂಪಕ್ಕೆ ಬಿಳಿ ಆನೆಗಳು ಕೂಡ ಕಂಡುಬರುತ್ತವೆ. ಆನೆಗಳ ನಡಿಗೆಯಲ್ಲಿ ಒಂದು ರೀತಿಯ ಗಾಂಭೀರ್ಯವಿರುತ್ತದೆ. ಇವುಗಳಿಗೆ ನೀರಿನಲ್ಲಿ ಆಟವಾಡುವುದೆಂದರೆ ತುಂಬಾ ಇಷ್ಟ. ಆನೆಗಳು ದಿನದ ಬಹುಪಾಲು ಸಮಯವನ್ನು ತಿನ್ನಲು ಕಳೆಯುತ್ತವೆ. ಒಂದು ಆನೆ ದಿನಕ್ಕೆ ನೂರೈವತ್ತು ಕೆಜಿ ಆಹಾರವನ್ನು ಸೇವಿಸುತ್ತದೆ. ಇವುಗಳನ್ನು ಪರಿಸರದ ತೋಟಗಾರರು ಎಂದು ಕರೆಯಲಾಗುತ್ತದೆ. ಆನೆಯ ಸೊಂಡಿಲು ಅದರ ಮೂಗು ಮತ್ತು ಮೇಲ್ತುಟಿಯ ಸಂಯೋಜಕವಾಗಿದೆ. ಸೊಂಡಲಿನಲ್ಲಿ ಸುಮಾರು ನಲವತ್ತು ಸಾವಿರ ಮಾಂಸಖಂಡಗಳು ಇರುತ್ತವೆ. ಆದರೆ ಆನೆಯ ಸೊಂಡಲಿನಲ್ಲಿ ಒಂದೇ ಒಂದು ಮೂಳೆಯೂ ಇರುವುದಿಲ್ಲ. ಸೊಂಡಲಿನ ಮೂಲಕ ಆನೆಗಳು ಉಸಿರಾಡುತ್ತವೆ ಮತ್ತು ನೀರು ಕುಡಿಯುತ್ತವೆ. ಸೊಂಡಲಿನಿಂದ ಆನೆಗಳು ಸಣ್ಣ ಸೂಜಿಯನ್ನು ಕೂಡ ಎತ್ತಬಲ್ಲವು. ಆನೆಗಳ ಕಿವಿಗಳು ತುಂಬಾ ದೊಡ್ಡದಾಗಿರುತ್ತವೆ. ಕಿವಿಗಳನ್ನು ಆಡಿಸುವ ಮೂಲಕ ಇವು ತಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಿಸಿಕೊಳ್ಳುತ್ತವೆ. ಆಫ್ರಿಕನ್ ಆನೆಗಳ ಕಿವಿಗಳು ಆಫ್ರಿಕಾ ಖಂಡದ ಆಕಾರವನ್ನು ಹೋಲುತ್ತದೆ. ಏಷ್ಯನ್ ಆನೆಗಳ ಕಿವಿಗಳು ಚಿಕ್ಕದಾಗಿರುತ್ತವೆ. ಆನೆಯ ಚರ್ಮವು ಸುಮಾರು ಒಂದು ಇಂಚು ದಪ್ಪವಿರುತ್ತದೆ. ಚರ್ಮ ದಪ್ಪವಿದ್ದರೂ ಅದು ತುಂಬಾ ಸೂಕ್ಷ್ಮವಾಗಿರುತ್ತದೆ. ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಆನೆಗಳು ಮಣ್ಣನ್ನು ಮೈಮೇಲೆ ಎರಚಿಕೊಳ್ಳುತ್ತವೆ. ಮಣ್ಣು ಆನೆಗಳಿಗೆ ಸನ್ಸ್ಕ್ರೀನ್ ತರಹ ಕೆಲಸ ಮಾಡುತ್ತದೆ. ಆನೆಗಳ ದಂತಗಳು ವಾಸ್ತವವಾಗಿ ಅವುಗಳ ಹಲ್ಲುಗಳು. ಈ ದಂತಗಳು ಆನೆಯ ಜೀವನಾದ್ಯಂತ ಬೆಳೆಯುತ್ತಲೇ ಇರುತ್ತವೆ. ಗಂಡು ಆನೆಗಳಿಗೆ ಮಾತ್ರ ದೊಡ್ಡ ದಂತಗಳು ಇರುತ್ತವೆ. ಆನೆಗಳ ದೃಷ್ಟಿ ಸಾಮರ್ಥ್ಯ ಸ್ವಲ್ಪ ಕಡಿಮೆ ಇರುತ್ತದೆ. ಆದರೆ ಅವುಗಳ ವಾಸನೆ ಹಿಡಿಯುವ ಶಕ್ತಿ ಅದ್ಭುತವಾಗಿರುತ್ತದೆ. ಆನೆಗಳ ಪಾದಗಳು ದಪ್ಪನಾದ ಮೆತ್ತೆಯಂತಹ ರಚನೆಯನ್ನು ಹೊಂದಿರುತ್ತದೆ. ಇದರಿಂದಾಗಿ ಅಷ್ಟು ದೊಡ್ಡ ಪ್ರಾಣಿ ನಡೆದರೂ ಶಬ್ದವಾಗುವುದಿಲ್ಲ.
ಆನೆಗಳು ಸಂಪೂರ್ಣವಾಗಿ ಸಸ್ಯಾಹಾರಿ ಪ್ರಾಣಿಗಳು. ಇವುಗಳು ಗಿಡ, ಮರ, ಬಳ್ಳಿ ಮತ್ತು ಹಣ್ಣುಗಳನ್ನು ತಿನ್ನುತ್ತವೆ. ಆನೆಗಳಿಗೆ ಕಬ್ಬು ಮತ್ತು ಬಾಳೆಹಣ್ಣು ಅಂದರೆ ಪಂಚಪ್ರಾಣ. ಇವು ದಿನಕ್ಕೆ ಸುಮಾರು ನೂರರಿಂದ ಇನ್ನೂರು ಲೀಟರ್ ನೀರು ಕುಡಿಯುತ್ತವೆ. ಆನೆಗಳು ದಿನಕ್ಕೆ ಕೇವಲ ಎರಡರಿಂದ ಮೂರು ಗಂಟೆ ಮಾತ್ರ ನಿದ್ದೆ ಮಾಡುತ್ತವೆ. ಹೆಚ್ಚಾಗಿ ನಿಂತುಕೊಂಡೇ ನಿದ್ದೆ ಮಾಡುವುದು ಇವುಗಳ ವಿಶೇಷ. ಕಾಡಿನಲ್ಲಿ ಹೊಸ ಹಾದಿಗಳನ್ನು ನಿರ್ಮಿಸಲು ಆನೆಗಳು ಸಹಾಯ ಮಾಡುತ್ತವೆ. ಬೇಸಿಗೆಯಲ್ಲಿ ಇವು ನೆಲ ಅಗೆದು ನೀರನ್ನು ಕಂಡುಹಿಡಿಯುತ್ತವೆ. ಆನೆಗಳು ತುಂಬಾ ದೂರದವರೆಗೆ ನಡೆಯಬಲ್ಲವು. ಇವುಗಳಿಗೆ ಈಜುವುದು ಕೂಡ ತುಂಬಾ ಚೆನ್ನಾಗಿ ಗೊತ್ತು. ಆನೆಗಳ ಜೀರ್ಣಕ್ರಿಯೆ ಶಕ್ತಿ ಸ್ವಲ್ಪ ಕಡಿಮೆ ಇರುತ್ತದೆ. ತಿಂದ ಆಹಾರದಲ್ಲಿ ಕೇವಲ ನಲವತ್ತರಿಂದ ಐವತ್ತು ಪ್ರತಿಶತ ಮಾತ್ರ ಜೀರ್ಣವಾಗುತ್ತದೆ. ಇವುಗಳ ಲದ್ದಿ ಕೃಷಿಗೆ ಉತ್ತಮ ಗೊಬ್ಬರವಾಗಿದೆ. ಲದ್ದಿಯಲ್ಲಿರುವ ಬೀಜಗಳು ಕಾಡು ಹರಡಲು ಸಹಾಯ ಮಾಡುತ್ತವೆ. ಆನೆಗಳು ಆಹಾರಕ್ಕಾಗಿ ದಿನವಿಡೀ ಅಲೆದಾಡುತ್ತವೆ. ಮರಿ ಆನೆಗಳು ಹುಟ್ಟಿದ ಸ್ವಲ್ಪ ಸಮಯದಲ್ಲೇ ಎದ್ದು ನಿಲ್ಲುತ್ತವೆ. ತಾಯಿ ಆನೆ ತನ್ನ ಮರಿಯನ್ನು ತುಂಬಾ ಜಾಗರೂಕತೆಯಿಂದ ನೋಡಿಕೊಳ್ಳುತ್ತದೆ. ಮರಿ ಆನೆಗಳು ತಮ್ಮ ಸೊಂಡಿಲನ್ನು ಹೇಗೆ ಬಳಸಬೇಕೆಂದು ಕಲಿಯಲು ಸಮಯ ತೆಗೆದುಕೊಳ್ಳುತ್ತದೆ. ಕೆಲವೊಮ್ಮೆ ಮರಿ ಆನೆಗಳು ಮನುಷ್ಯರಂತಹ ಮಕ್ಕಳಂತೆ ಹೆಬ್ಬೆರಳು ಚೀಪುತ್ತವೆ. ಆನೆಗಳ ಹಿಂಡಿನಲ್ಲಿ ಒಗ್ಗಟ್ಟು ಹೆಚ್ಚಾಗಿರುತ್ತದೆ. ಆನೆಗಳಿಗೆ ನೆನಪಿನ ಶಕ್ತಿ ತುಂಬಾ ಜಾಸ್ತಿ ಇರುತ್ತದೆ. ದಶಕಗಳ ಹಿಂದೆ ನೋಡಿದ ವ್ಯಕ್ತಿ ಅಥವಾ ಸ್ಥಳವನ್ನು ಇವು ಮರೆಯುವುದಿಲ್ಲ. ಇವುಗಳು ಸಂಕೀರ್ಣವಾದ ಭಾವನೆಗಳನ್ನು ವ್ಯಕ್ತಪಡಿಸುತ್ತವೆ. ಕುಟುಂಬದ ಸದಸ್ಯರು ಸತ್ತಾಗ ಆನೆಗಳು ದುಃಖ ಪಡುತ್ತವೆ. ಸತ್ತ ಆನೆಯ ಮೂಳೆಗಳನ್ನು ಕಂಡಾಗ ಅವುಗಳಿಗೆ ಗೌರವ ಸಲ್ಲಿಸುತ್ತವೆ. ಆನೆಗಳು ಪರಸ್ಪರ ಪ್ರೀತಿಯಿಂದ ಸೊಂಡಿಲು ಮುಟ್ಟಿಕೊಳ್ಳುತ್ತವೆ. ಇವುಗಳು ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ತುಂಬಾ ಚಾಣಾಕ್ಷವಾಗಿರುತ್ತವೆ. ಕನ್ನಡಿಯ ಮುಂದೆ ನಿಂತರೆ ತನ್ನನ್ನು ತಾನು ಗುರುತಿಸಿಕೊಳ್ಳಬಲ್ಲವು. ಆನೆಗಳಿಗೆ ಸಂಗೀತವೆಂದರೆ ತುಂಬಾ ಇಷ್ಟ ಎಂದು ಸಂಶೋಧನೆಗಳು ಹೇಳುತ್ತವೆ. ಇವು ಮನುಷ್ಯರ ಧ್ವನಿಯಲ್ಲಿನ ವ್ಯತ್ಯಾಸವನ್ನು ಗುರುತಿಸಬಲ್ಲವು. ಆನೆಗಳು ತಮ್ಮ ಗುಂಪಿನ ಸದಸ್ಯರ ಮೇಲೆ ತುಂಬಾ ಕಾಳಜಿ ತೋರಿಸುತ್ತವೆ. ಯಾವುದಾದರೂ ಮರಿ ಆನೆಗೆ ತೊಂದರೆಯಾದರೆ ಇಡೀ ಹಿಂಡು ಒಂದಾಗುತ್ತದೆ. ಇವು ಅಪಾಯದ ಮುನ್ಸೂಚನೆಯನ್ನು ಮೊದಲೇ ಗ್ರಹಿಸಬಲ್ಲವು. ಆನೆಗಳು ಆಟವಾಡಲು ಮತ್ತು ತಮಾಷೆ ಮಾಡಲು ಇಷ್ಟಪಡುತ್ತವೆ. ಸಾವು ಹತ್ತಿರ ಬಂದಾಗ ಆನೆಗಳು ಒಂಟಿಯಾಗಲು ಪ್ರಯತ್ನಿಸುತ್ತವೆ. ಇವುಗಳ ಮೆದುಳು ಗಾತ್ರದಲ್ಲಿ ತುಂಬಾ ದೊಡ್ಡದಾಗಿರುತ್ತದೆ. ಮೆದುಳಿನ ರಚನೆಯು ಮನುಷ್ಯರ ಮೆದುಳಿಗೆ ಹೋಲಿಕೆಯಾಗುತ್ತದೆ. ಆನೆಗಳು ಮನುಷ್ಯರ ಮೇಲಿನ ಪ್ರೀತಿಯನ್ನು ದೀರ್ಘಕಾಲ ನೆನಪಿಟ್ಟುಕೊಳ್ಳುತ್ತವೆ. ಇವು ಶಿಸ್ತನ್ನು ಕಾಪಾಡುವ ಪ್ರಾಣಿಗಳು. ಕಾಡಿನ ದಾರಿಗಳ ಬಗ್ಗೆ ಇವುಗಳಿಗೆ ಅಪಾರ ಜ್ಞಾನವಿರುತ್ತದೆ. ಆನೆಗಳ ಗುಂಪಿಗೆ ಒಬ್ಬಳು ನಾಯಕಿ ಇರುತ್ತಾಳೆ. ಈ ನಾಯಕಿಯನ್ನು ಮ್ಯಾಟ್ರಿಯಾರ್ಕ್ ಎಂದು ಕರೆಯುತ್ತಾರೆ.
ಗುಂಪಿನಲ್ಲಿರುವ ಅತ್ಯಂತ ಹಿರಿಯ ಹೆಣ್ಣಾನೆಯೇ ನಾಯಕಿಯಾಗಿರುತ್ತಾಳೆ. ನೀರು ಮತ್ತು ಆಹಾರ ಎಲ್ಲಿ ಸಿಗುತ್ತದೆ ಎಂಬುದು ಈ ನಾಯಕಿಗೆ ತಿಳಿದಿರುತ್ತದೆ. ಗಂಡು ಆನೆಗಳು ಹನ್ನೆರಡರಿಂದ ಹದಿನೈದು ವರ್ಷ ವಯಸ್ಸಾದ ಮೇಲೆ ಗುಂಪಿನಿಂದ ಹೊರಹೋಗುತ್ತವೆ. ಗಂಡು ಆನೆಗಳು ಸಾಮಾನ್ಯವಾಗಿ ಒಂಟಿಯಾಗಿ ಅಥವಾ ಸಣ್ಣ ಗುಂಪಿನಲ್ಲಿ ಇರುತ್ತವೆ. ಆನೆಗಳು ಸಂವಹನ ನಡೆಸಲು ಇನ್ಫ್ರಾಸೌಂಡ್ ಬಳಸುತ್ತವೆ. ಈ ಶಬ್ದವು ಮನುಷ್ಯರ ಕಿವಿಗೆ ಕೇಳಿಸುವುದಿಲ್ಲ. ಈ ಕಡಿಮೆ ಆವರ್ತನದ ಶಬ್ದ ಕಿಲೋಮೀಟರ್ ದೂರದವರೆಗೆ ತಲುಪುತ್ತದೆ. ಆನೆಗಳು ಕಾಲಿನ ಮೂಲಕ ನೆಲದ ಕಂಪನಗಳನ್ನು ಗ್ರಹಿಸುತ್ತವೆ. ಇದರಿಂದ ದೂರದಲ್ಲಿರುವ ಶತ್ರುಗಳ ಬಗ್ಗೆ ಮಾಹಿತಿ ತಿಳಿಯುತ್ತವೆ. ಗುಂಪಿನ ಎಲ್ಲಾ ಹೆಣ್ಣು ಆನೆಗಳು ಮರಿಗಳ ರಕ್ಷಣೆಯಲ್ಲಿ ಭಾಗಿಯಾಗುತ್ತವೆ. ಇದನ್ನು ಆಲೋಮದರಿಂಗ್ ಎಂದು ಕರೆಯುತ್ತಾರೆ. ಆನೆಗಳು ಒಬ್ಬರಿಗೊಬ್ಬರು ಶುಭಾಶಯ ಕೋರಲು ಗೀಳಿಡುತ್ತವೆ. ಇವು ಪರಸ್ಪರ ಸಂವಹನ ನಡೆಸಲು ವಿವಿಧ ಶಬ್ದಗಳನ್ನು ಮಾಡುತ್ತವೆ. ಗುಂಪಿನ ಶಿಸ್ತು ಮೀರಿದ ಆನೆಯನ್ನು ನಾಯಕಿ ಶಿಕ್ಷಿಸುವುದುಂಟು. ಮಳೆ ಬರುವ ಮುನ್ಸೂಚನೆಯನ್ನು ಆನೆಗಳು ಇನ್ನೂರು ಕಿಲೋಮೀಟರ್ ದೂರದಿಂದಲೇ ತಿಳಿಯಬಲ್ಲವು. ಆನೆಗಳು ಗುಂಪಿನಲ್ಲಿ ನಡೆಯುವಾಗ ಮರಿಗಳನ್ನು ಮಧ್ಯದಲ್ಲಿ ಇರಿಸಿಕೊಳ್ಳುತ್ತವೆ. ಇದು ಮರಿಗಳಿಗೆ ರಕ್ಷಣೆ ನೀಡಲು ಮಾಡುವ ತಂತ್ರ. ಆನೆಗಳ ಸಾಮಾಜಿಕ ಜೀವನ ಮನುಷ್ಯರಿಗಿಂತ ಕಡಿಮೆ ಇಲ್ಲ. ಹಿಂದಿನ ಕಾಲದಲ್ಲಿ ಆನೆಗಳನ್ನು ಯುದ್ಧಗಳಲ್ಲಿ ಬಳಸಲಾಗುತ್ತಿತ್ತು. ರಾಜ ಮಹಾರಾಜರ ಮೆರವಣಿಗೆಗಳಲ್ಲಿ ಆನೆಗಳಿಗೆ ಅಗ್ರಸ್ಥಾನವಿತ್ತು. ಇಂದಿಗೂ ದಸರಾ ಹಬ್ಬದಲ್ಲಿ ಆನೆಗಳ ಪಾತ್ರ ಪ್ರಮುಖವಾಗಿದೆ. ಆದರೆ ಆನೆಗಳನ್ನು ಪಳಗಿಸುವುದು ತುಂಬಾ ಕಷ್ಟದ ಕೆಲಸ. ಆನೆಗಳ ದಂತಕ್ಕಾಗಿ ಇವುಗಳನ್ನು ಬೇಟೆಯಾಡುವುದು ಒಂದು ದೊಡ್ಡ ಅಪರಾಧ. ಅಸ್ಥಿದಂತಕ್ಕಾಗಿ ನಡೆಯುವ ಬೇಟೆಯಿಂದ ಆನೆಗಳ ಸಂಖ್ಯೆ ಕುಸಿಯುತ್ತಿದೆ. ಕಾಡುಗಳ ನಾಶದಿಂದ ಆನೆಗಳು ನಾಡಿಗೆ ಬರುತ್ತಿವೆ. ಮನುಷ್ಯ ಮತ್ತು ಆನೆಗಳ ಸಂಘರ್ಷ ಇಂದಿನ ದೊಡ್ಡ ಸಮಸ್ಯೆ. ಆನೆಗಳ ಸಂರಕ್ಷಣೆಗಾಗಿ ಸರ್ಕಾರ ಪ್ರಾಜೆಕ್ಟ್ ಎಲಿಫೆಂಟ್ ಆರಂಭಿಸಿದೆ. ಆನೆಗಳನ್ನು ಹಿಂಸಿಸುವುದು ಕಾನೂನು ಬಾಹಿರ. ಆನೆಗಳು ಕಾಡಿನ ಸಮತೋಲನವನ್ನು ಕಾಪಾಡುವ ಪ್ರಮುಖ ಕೊಂಡಿಯಾಗಿದೆ. ಒಂದು ಆನೆ ಹೋದರೆ ಕಾಡಿನ ಒಂದು ದೊಡ್ಡ ಭಾಗವೇ ನಾಶವಾದಂತೆ. ಆನೆಗಳಿಗೆ ಬದುಕಲು ವಿಶಾಲವಾದ ಜಾಗ ಬೇಕು. ಇವುಗಳಿಗೆ ಎಲಿಫೆಂಟ್ ಕಾರಿಡಾರ್ ಅತ್ಯಗತ್ಯ. ಆನೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ನಮ್ಮ ಕರ್ತವ್ಯ. ಆನೆಗಳನ್ನು ಪ್ರೀತಿಯಿಂದ ನೋಡಿಕೊಂಡರೆ ಅವು ತುಂಬಾ ವಿಧೇಯವಾಗಿರುತ್ತವೆ. ಆನೆಗಳು ಪ್ರಕೃತಿಯ ಅಪ್ರತಿಮ ಕೊಡುಗೆ. ಇವುಗಳ ಗಾಂಭೀರ್ಯಕ್ಕೆ ಮಾರು ಹೋಗದವರೇ ಇಲ್ಲ. ಬನ್ನಿ, ಈ ಸುಂದರ ಜೀವಿಗಳನ್ನು ಉಳಿಸಲು ನಾವು ಕೈ ಜೋಡಿಸೋಣ. ಆನೆಗಳು ಬದುಕಲಿ, ಕಾಡು ಹಸಿರಾಗಲಿ.